Hi friends, welcome to my channel Dumbi Siri. Friends, ಈ ವರ್ಷದ ಲಾಸ್ಟ್ ಜೇನುತುಪ್ಪ ತೆಗೆಯುವಂಥ ಕೆಲಸ ಆಗ್ತಾ ಉಂಟು ಈಗ. ಅಂದರೆ ಮೇ ಲಾಸ್ಟ್ ವೀಕ್ ತೆಗಿಬೇಕು ಅಂತ ಅಂತೇಳಿದರೆ ಇನ್ನೊಂದು ಒಂದು ವಾರ ಉಂಟು, ಅದಕ್ಕಿಂತ ಮೊದಲೊಮ್ಮೆ ತೆಗೆಯುವ ಮದ್ರೆ ಇದ್ದರೆ ಸಿಗ್ತದೆ ಅನ್ನೋ ದೃಷ್ಟಿಯಿಂದ ಒಂದು ಸಲ ತೆಗೆದು ನೋಡಿದ್ವಿ. ಬಟ್ ಏನು ಗೊತ್ತಾ, ಲಾ ಎರಡು ಸೂಪರ್ ಇಟ್ಟಿದ್ರಲ್ಲಿ ಎರಡು ಸೂ ಒಂದು ಸೂಪರ್ ಮಾತ್ರ ಕಂಪ್ಲೀಟಾಗಿ ನಮಗೆ ಪ್ಯಾಕ್ ಆಗಿರುವಂಥದ್ದು ಸಿಕ್ಕಿತು. ಇನ್ನೊಂದು ಆಫ್ ಇಲ್ಲ, ಏನೂ ಇಲ್ಲ, ಅರ್ಧಂಬರ್ಧ ಅಷ್ಟ. ಎರಡು ಜೇನು ಪೆಟ್ಟಿಗೆ ತಂದಿದ್ದೇವೆ ಅಂತ ಹೇಳಿದ್ದೇನೆ. ಬಟ್ ಅದರಲ್ಲಿ ಏನೋ ಅದು ಪಾಲಾಗಿ ಹೋಗಿರುವ ಲಕ್ಷಣವೇನೋ ಏನು ಗೊತ್ತಿಲ್ಲ, ಆಗಿರ್ಬೋದು. ಬಟ್ ಹುಳುಗಳ ಸಂಖ್ಯೆ ಕೂಡ ಕಮ್ಮಿ ಉಂಟು, ಅಷ್ಟಾಗಿಲ್ಲ. ಈ ಜೇನು ಸಾಕಾಣಿಕೆ ಉಂಟಲ್ವಾ, ಅದೇನು ತುಂಬ ಕಷ್ಟದ ಕೆಲಸ ಅಂತೇಳಿ ಏನಿಲ್ಲ. ಏನೋ ಒಂದು ಅದನ್ನು ಜ ಅದು ಅದರ ಪಾಡಿಗೆ ಕೆಲಸ ಮಾಡ್ತಾ ಇರ್ತದೆ. ಅಂದರೆ ಅದು ಟ್ವೆಂಟಿ ಫೋರ್ ಅವರ್ಸ್ ವರ್ಕ್ ಮಾಡ್ತಾನೆ ಇರ್ತದೆ. ಬಟ್ ನಾವೇ ಏನೋ ಒಂದು ವೀಕಲ್ಲಿ ಒನ್ ವೀಕಲ್ಲಿ ಒಂದು ಏನಾದರೂ ಪುರ್ಸೊತ್ತು ಮಾಡಿಕೊಂಡು ಅದರ ಕೆಲಸಕ್ಕೆ ಹೋಗ್ಬೋದು. ಅಂದರೆ ಏನಾದರೂ ಅದಕ್ಕೆ ಪರ್ ವೀಕ್, ಇನ್ನು ನೋಡಿ, ಇನ್ನು ಜೂನ್ ಮಂತಿಂದ ಸಾಧಾರಣ ಒಂದು ನವೆಂಬರ್ ಮಂತ್ ತನಕ ನಾವು ಅದಕ್ಕೆ, ನವೆಂಬರ್ ಅಲ್ಲ ಏನಾದರೂ ಅಕ್ಟೋಬರ್ ಆದರೂ ಸಾಕು, ಅದಕ್ಕೆ ಫೀಡಿಂಗ್ ಇಡ್ತಾ ಇರಬೇಕು. ಮತ್ತೇನಾದರೂ ಅಂದರೆ ಆ ಸ ರಾಡ್ ಉಂಟಲ್ಲ, ಏನಾದರೂ ಅದರಿಂದ ಇರುವೆಗಳು ಅಥವಾ ಏನಾದರೂ ಮಿಡತೆಗಳು ಆ ರೀತಿ ಹೋಗದಾಗೆ ಸ್ವಲ್ಪ ಏನೋ ಒಂದು ಕೇರ್ ತೆಗ್ ತಗೊಂಡ್ರೆ ಅಂದರೆ ಏನೂ ತೊಂದರೆ ಇಲ್ಲ. ಅದರ ಅದರ ಪಾಡಿಗೆ ಅದರ ಕೆಲಸ ಮಾ ಆಗ್ತಾ ಇರ್ತದೆ. ನಾವೇನೋ ಅದರ ಕ್ಲೀನಿಂಗ್ ಮತ್ತೇನಾದರೂ ಇರುವೆಗಳು ಹೋಗದಾಗೆ ಎಲ್ಲ ಸೇಫಾಗಿ ಅದೇ ನೋಡಿಕೊಳ್ಳೋದು, ಅದೊಂದು ಮಾತ್ರ ಕೆಲಸ. ಆ್ಯಂಡ್ ಅದರ ಒಳಗೆ ಏನಾದ್ರು ಇದು ಅದರ ಬ್ರೂಡ್ ಉಂಟಲ್ವ, ಮೇಯ್ನ್ ಗೂಡು ಕೆಳಗಿದ್ದು, ಅದನ್ನೊಂದು ವೀಕ್ಲಿ ಅಂದರೆ ಇದು ರೈನಿ ಸೀಸನಲ್ಲೆಲ್ಲ ಚೆಕ್ ಮಾಡ್ತಾ ಇರಬೇಕಾ, ಮಾಡಲೇಬೇಕು ನಾವು. ಅಂದರೆ ಬ್ರೂಡ್ ಹೇಗೆ ಉಂಟು, ಮತ್ತು ಇದು ಜೇನು ರಾಣಿ ಜೇನು ಯಾವ ರೀತಿ ಕೆಲಸ ಮಾಡ್ತಾ ಉಂಟು, ಅಂದರೆ ಮೊಟ್ಟೆ ಏನಾದರೂ ಅದರ ಸಂಖ್ಯೆ ಜಾಸ್ತಿ ಆಗ್ತಾ ಉಂಟಾ, ಈ ರೀತಿ ಎಲ್ಲ ಒಂದ್ಸಲ ಚೆಕ್ ಮಾಡ್ತಾ ಇರಬೇಕು ಅಂದರೆ ವೀಕ್ಲಿ. ಮತ್ತು ರಾಣಿ ಜೇ ಇದು ರಾಣಿ ಜೇನಿನ ಕೆಲಸ ಅಂದರೆ ಇದು ಉಂಟಲ್ವ, ಮೊಟ್ಟೆ ಎಲ್ಲ ಇಡುವಂಥದ್ದು, ಅದನ್ನು ಒಂದು ಆ ಟೈಮ್ ಉಂಟು, ಅದೇ ಟೈಮಲ್ಲಿ ಮಾತ್ರ ನಾವು ಚೆಕ್ ಮಾಡುವಂಥದ್ದು. ಆ್ಯಂಡ್ ಏನಾದರೂ ಬ್ರೂಡ್ ಕಪ್ಪಾಗಿದೆಯಾ, ಆ ರೀತಿ ಏನಾದರೂ ಗ್ರೇ ಕಲರ್ ಏನಾದರೂ ಸಮಥಿಂಗ್ ಬಂದಿದಾ, ಅದನ್ನೆಲ್ಲ ಚೆಕ್ ಮಾಡುವಂಥದ್ದು. ಇದು ನಮ್ಮದು ಎರಡನೇ ಜೇನು ಪೆಟ್ಟಿಗೆ, ಅದರಲ್ಲಿ ಪಾಲಾಗಿ ಹೋಗಿದೆ ನೋಡಿ. ಅದನ್ನೀಗ ಒಮ್ಮೆ ತೆಗೆದು ಇದು ಅದರ ಪೆಟ್ಟಿಗೆ ಎಲ್ಲ ಒಳಗಿಡಬೇಕು, ಅಂದರೆ ಈ ಮಳೆಗಾಲದಲ್ಲಿ ಅದೆಲ್ಲ ಬೇಡ ಅಂತೇಳಿ. ನಿಮ್ಗೆ ಫ್ರೆಂಡ್ಸ್ ಒಟ್ಟಾಗಿ ನಮಗೊಂದು ಇಷ್ಟು ಜೇನುತುಪ್ಪ ಸಿಕ್ಕಿದೆ ನೋಡಿ. ಸೊ ಅಂದರೆ ಇದು ಲಾಸ್ಟ್ ಡೇ ಲಾಸ್ಟ್ ಅಲ್ವಾ, ಸೊ ನಮಗೆ ಈಗ ಸಿಕ್ಕಿರೋದೇ ಇಷ್ಟು. ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. Thank you.